ಈ ಮನೆ ಈಟ್ ದೊಡ್ಡದಾಗ ಐತಿ, ಇರೋರು ನಾಲ್ಕು ಜನಕ್ಕೆ ಈಟ್ ದೊಡ್ಡ ಮನೆ ಯಾಕ? ಆ ಹುಡುಗರು ನೋಡಿದ್ರ ಅವ್ರ ಅತ್ತೆ ಮನೆಯಾಗ ಉಳ್ಕಂತಾವ, ಇಲ್ಲಿಗಂತೂ ಬರಕಿಲ್ಲ. ಹೆಂಗಾದ್ರೂ ಮಾಡಿ ನಮ್ಮ ಮಾಯಪ್ಪನ ಒಪ್ಸಿ ಮನೆಯ ಬಾಡ್ಗಾಗ ಬಿಡ್ಬೇಕಲ್ಲ. ಇವಳು ಯಾಕ ಈ ಮನೆಯ ಹಿಂಗೆ ಗುರ ಗುರ ಗುರ್ನ ಸುತ್ತ ನೋಡ್ತಾವಳ? ಇಂಥ ದೊಡ್ಡ ಮನೆಯಾಗೆ ಇದ್ದು ರೂಢಿ ಇಲ್ಲಲ್ಲ, ಅದಕ್ಕೆ ಹಿಂಗೆ ನೋಡ್ತಾಳ. ಪಿಣ್ಣಾಣ್ಗಿತ್ತಿ ಸುಪ್ನಾದ್ಗಿತ್ತಿ. ಊರಿಬ್ರೆ ಯಾಕಪ್ಪ ಈ ಮನೆಯ ಹಿಂಗೆ ನೋಡ್ತಾವಳೆ? ಲೇ ಜೈ, ಏ ಜೈ, ಎದಕ್ಕಮ್ಮಿ ಹಿಂಗೆ ನೋಡ್ತಿದ್ದಿ ಮನೆಯ ಮ್ಯಾಕ? ಆಕಿನೂ ಹಂಗ ನೋಡಕತ್ತಳ, ನೀನು ಹಿಂಗೆ ಕತ್ತ ಮ್ಯಾಕ್ ಎತ್ತೋಳು, ಕತ್ತ ಕೆಳ ಕೆಲ್ಸಿಲ್ಲಲ್ಲ ಯಾಕ? ನೋಡ್ರಿ ಅತ್ತಿಯವರ, ಬೆಂಕಿಲತ್ತನ ಇಂಥ ಮನೆ ನೋಡೇ ಇಲ್ಲಲ್ಲ ಆಕಿ ನೋಡಿ ಉರ್ಕಂತವಳ. ಅಯ್ಯೋ ಏಟ್ ತೋಡ್ ಮನೆ ಐತೆ ಅಂತೇಳಿ ಉರ್ಕಂಡ್ ಸಾಯ್ತಾವಳ. ಅದಕ್ಕೆ ಅವಳನ್ನೇ ನೋಡಕತ್ತಾ ಇದ್ದೆ, ಯಾಕೆ ಹಿಂಗೆ ನೋಡ್ತಾವಳೆ ಅಂತ.
ಓ ಲತಾ, ನೀನು ಇಲ್ಲಿ ಬಂದು ಕುಂತೀಯೇನ? ನಾನು ಒಳಗೆಲ್ಲ ಹುಡ್ಕಾಡ್ದೆ ಎಲ್ಲೋದ್ಲಪ್ಪ ಈಕಿ ಅಂತೇಳಿ. ರೂಮ್ ಹಾಕಿ ಕೂತಿದ್ದಳು, ಎದಕ್ಕಿದ್ದಂಗೆ ಹಿಂಗೆ ಒದ್ದು ಓಡ್ ಬಂದ್ಬಿಟ್ಟು?
ಹ್ಞೂ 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 ನನ್ನ ಗಂಡಂಗ ನಿನ್ನ ಮೊನ್ನೆ ಬಂದವಳೆ ಹೆಚ್ಚಾಗ್ಬಿಟ್ಟವಳೆ ನನಗಿಂತ. ಲತಾ ನಿನ್ನೆ ಹುಡ್ಕಾಡ್ತಿದೆ ಅಂತೆ, ನಾವು ಕಣ್ಗ ಕಾಣ್ಸಕ್ಕಿಲ್ಲೇನೋ. ಮೊದಲನೇ ಹೇಳ್ತಿ, ಎರಡನೇ ಎಂಡ್ರ ಕಣ್ಣು ಕಾಣಿಸ್ತಾಳೇನೋ ಬಿಕ್ನಾಸಿ ನನ್ನ ಮಗ ಮಗ ಅಂತ ಲೌಡಿ ಮುಂಡೆ ಕಾಣಿಸೋದು ತಕ ಬಿಟ್ಕ ಕಟ್ಕೊಂಡ್ರೊಳಗಿಂತ ಇಟ್ಕೊಂಡ್ರೊಳೆ ಎಲ್ಲ ಭಾಳ ಚಂದವಾಗಿ ಕಾಣಿಸೋದವಕ್ಕ. ಎದಕ್ಕಪ್ಪ ಹುಡುಕ್ತಿದೆ, ಏನು ವಿಚಾರ?
ಏನೇನೆ ಉಳ್ಳಾಗಡ್ಡೆ ಕೀಳಕ್ಕ ಅವರು ಭಾಗ್ಯಕ್ಕನ್ನ ಅವ್ರನ್ನೆಲ್ಲ ಕರ್ಕೊಂಬಂದಿದ್ದಲ್ಲ, ಲಕ್ಷ್ಮಕ್ಕನು ಬಂದು ಉಳ್ಳಾಗಡ್ಡೆ ಕಿತ್ಲು ಅಂದಲ್ಲ, ತಗ ರೊಕ್ಕ ಕೊಟ್ಬಿಡು. ಅದಕ್ಕೆ ರೊಕ್ಕ ಕೊಟ್ಟೋಮ ಅಂತ ಬಂದು 1,000 ಐತಿ, ಎಲ್ಲಾರ್ಗು 200-200 ಕೊಟ್ಬಿಡು. ನಿಂದು 200 ರೂಪಾಯಿ ಇಟ್ಕ. ನೀನು ಮನ್ಯಾಗ ಎಂಡ್ರೆ ಆಗಿರ್ಬೋದು, ಆದ್ರ ನಿಂದು ಅಂತ ನೀನು ಕಷ್ಟಪಟ್ಟು ದುಡ್ದಿರ್ತಿ ತಾನೆ? ಹಾಂ, ಅದಕ್ಕೆ ತಗೋ 200 ರೂಪಾಯಿ ಇಟ್ಕ. ಕೆಲಸ ಮಾಡಿಲ್ದೇ ಇರೋರ್ಗೇನು ಕೊಡಕ್ಕೆ ಹೋಗ್ಬೇಡ, ಕೆಲಸ ಮಾಡಿ ಬಂದಿರಿ ನೀವು ತಗೊಳ್ರಿ.
ಅಲ್ಲ, ಈ ದಿನ ನನ್ನ ಗಂಡ ಕೂಲಿ ರೊಕ್ಕ ಅಂದ್ಬಿಟ್ಟು 200 ರೂಪಾಯಿ ಕೊಡುವ, ನಾನು ಅದ್ರಾಗ 150 ರೂಪಾಯಿ ಕೊಟ್ಟು 50 ರೂಪಾಯಿ ಮಿಕ್ಕಿಸ್ಕೊಂತಿದ್ದೆ. ಈಗ ಬೆಂಕಿಲ ತುಂಬ ಗೊತ್ತಾ ಬಿಡ್ತಲ್ಲಪ್ಪ. ಈಗ ಕೈ ಕೊಟ್ರ ಈಗ 200 ರೂಪಾಯಿನ ಕೊಡ್ತಾಳ. ಹಾಂ, ಅಯ್ಯಯ್ಯೋ ಅಯ್ಯಯ್ಯೋ, ನಮ್ಮ ಜಯಮಂಗ ನಾನೇ ಹೇಳ್ಕೊಟ್ಟಿದ್ದೆ 200 ರೂಪಾಯಾಗ 50 ರೂಪಾಯಿ ಮಿಕ್ಕಸ್ಕಮ್ಮಿ ನಿನ್ಗೆ ಆಗ್ತಾವ ಅಂತೇಳಿ. ಇವಳು ಮಿಕ್ಕಸ್ಕೊಂಡು ಅವು ಇವು ಬಟ್ಟೆ ಬರೀ ತಕೊಳ್ಳೋಳು. ಇವಾಗ ಅವಳು ಗೊತ್ತಾಗ್ಬಿಡ್ತಲ್ಲಪ್ಪ, ಏನಪ್ಪ ಮಾಡೋದು? ಅಲ್ಲ ಕಣ್ರಿ, ನೀವೇನ್ರಿ 200 ರೂಪಾಯಿ ಹೆಚ್ಚಿಸ್ಬಿಟ್ಟು 50 ರೂಪಾಯಿ? ಯಾವಾಗಿಂದ 50 ರೂಪಾಯಿ ಹೆಚ್ಚಿಸಿ? ಈ ಜಯಮ್ಮಕ್ಕ ನಮಗೆಲ್ಲ ಯಾವಾಗ ಕೂಲಿಗೆ ಬರ್ತಿರ್ಬೇಕಾರ ನಂಗೆ 150 ರೂಪಾಯಿ ಕೊಡೋಳು, 200 ರೂಪಾಯಿ ಕೊಡ್ತಿದ್ದೇನೆ ನೀನು ಎಲ್ಲರಿಗೂ?
ಏ ಯಾರು ಬೆಂಕಿಲತ್ತ ನಿಂಗೆ ಹೇಳ್ದವ್ರು? ನಾನು 150 ಕೊಡ್ತಿದ್ದಿ ಅಂತೇಳಿ. ಕೂಲಿ ಆಳ್ಗೊಳಗೆ 200 ಕೊಟ್ಟಿರೋದು ನಾನು ಒಂದು 10 ವರ್ಷದಾಯ್ತು. 10 ವರ್ಷ ತವಿಂದು ಹಾಕಿ ಕೈಯಾಗ ವಾರಕ್ಕೆ 2-2 ಸಾವಿರದಂಗೆ 2-2 ಸಾವಿರದಂಗೆ, ಇಲ್ಲ ಅಂದ್ರೂ ಒಂದು 10 ಜನದ ಕೂಲಿ ಆಳ್ದು ರೊಕ್ಕ. ವಾರಕ್ಕೊಂದು 10 ಕೂಲಿ ಆಳು ಬರೋರು, 10 20 ಬರೋರು, ಎಲ್ಲ ಸೇರಿ 4-4 ಸಾವಿರ ಕೊಡ್ತಿದ್ನಲ್ಲ, ಒಬ್ರಿಗೆ 200-200 ಕೊಡು ಅಂತೇಳಿ. ಯಾಕೆ ಕೊಡ್ತಿದ್ದಿಲ್ಲ ಏನು ಹಾಕಿ?
ಅಯ್ಯೋ, ನೀನೇನಪ್ಪ ಹೇಳ್ತಿರೋದು? ಈ ಮಾತಾ ನಂಗೆ ಯಾವತ್ತೂ ಹೇಳಿಲ್ಲಲ್ಲ ಕೂಲಿ ಆಳ್ಗಳಿಗೆ 200 ರೂಪಾಯಿ ಕೊಟ್ಟಿನಿ ಅಂತೇಳಿ. ಹಾಂ, ಅಯ್ಯಯ್ಯೋ, ನಿನ್ನ ಹೆಂಡ್ರು ಸುಳ್ಳು ಹೇಳ್ತಾಳಕಪ್ಪ. ಆಕಿ ಎಲ್ಲರ ಹತ್ರನೂ 150 ಕೊಡ್ತಿದ್ದು ಕೂಲಿ ಆಳ್ಗೊಳಗ, 200 ಯಾವತ್ತು ಕೊಟ್ಟಿಲ್ಲ ಆಕಿ. ನಮ್ಮ ಆಯಪ್ಪ ಕೊಡೋದ ಇಷ್ಟು ಬರ್ದ್ರ ಬರ್ರಿ ಬರ್ದರಿ ಅಂದ್ಬಿಟ್ಟು 150 ಕೊಡೋಳು. ಪಾಪ ಅವರು ಕಷ್ಟ ಬಿದ್ದು ಅಯ್ಯೋ ಕೂಲಿ ಯಾರು ಕೊಡೋಲ್ರಲ್ಲ ಮಾಡೋಲ್ರಲ್ಲ ಅಂದ್ಬಿಟ್ಟು ಎಲ್ಲರ ತಕ್ಕ 200ಕ್ಕೆ ಹೋದ್ರ ನಿಮ್ಮ ಹತ್ರಕ್ಕ 250ಕ್ಕೆ ಬಂದ್ ಮಾಡ್ತಿದ್ದು. ನಾನು ಮಾಡ್ತಿದ್ದಿಲ್ಲ 150 ರೂಪಾಯಿ ಕೂಲಿಯ.
ಕೂಲಿ ಆಳ್ಗಳ ದುಡ್ಡನ್ನ ಉಳ್ಸ್ಕೊಂಡ್ ತಿಂದಿದ್ದೇನೆ. ಥೂ ನಿನ್ ಜನ್ಮಕ್ಕ, ನೀನು ಉದ್ಧಾರ ಆಗಕ್ಕಿಲ್ಲ. ಮಿಂಡು ಗುಡ್ತಾಳೆ, ಹಾಳಾಗಿ ಹೋಗ್ತಿ. ಹಾಳಾಗಿ ಒಟ್ಟಕ ಇಟ್ಟಿಲ್ದಂಗೆ ಸೈತಿ ಲೌಡಿ ಮುಂಡ ನೀನು. ಆ ಕೂಲಿ ಆಳ್ಗಳಿಗೆ 200 ರೂಪಾಯಿ ಕೊಡು ಅಂತ ಕೊಟ್ರ ನೀನು ಅದ್ರಾಗೂ 50 ರೂಪಾಯಿ ಮಿಕ್ಕಿಸ್ಕೊಂಡು ಕೊಟ್ಟಿ ಏನ? ಹೋದ ವಾರಕ್ಕೆ ಹೆಂಗೆ ಹೋದ್ರು 500 ರೂಪಾಯಿ ಮಿಕ್ಕಳುತ್ತ, ತಿಂಗ್ಳಿಗೆ 2000 ಆಗುತ್ತಾ? ಎತ್ತಿಟ್ಕಮ್ಮ, ಸೀರೆ ಪಾರೆ ತಕಮ್ಮ ಅನ್ಕೊಂಡು ನಾಟಕ ಮಾಡ್ಬಿಟ್ಟೆ ಎಲ್ಲ. ಕೂಲಿ ಆಳ್ಗಳ ರೊಕ್ಕನ ತಿಂದ್ರ ನಿನ್ ಬಾಯಿಗೆ ಹುಳ ಬಿದ್ದು ಬಿಡ್ತಾವೆ ಲೌಡಿ ಮುಂಡ ನಿಂಗ.
ಅಯ್ಯಯ್ಯಯ್ಯೋ, ಈಗ ಜಯಮ್ಮ ನನ್ನ ಹೆಸ್ರ ಹೇಳುದು ಅತ್ತನ ಹೇಳ್ತಿಲ್ಲು ಅಂತೇಳಿ ನಾ ಸುಮ್ಕ ಬೆಂಕಿಲ ತಂದು ಪರವಾಗಿ ಆಗ್ಬಿಡೋದ ಒಳ್ಳೇದು. ಇಲ್ಲ ಅಂದ್ರೆ ಈ ಮನ್ಯಾಗ ನನ್ಗೆ ಉಳ್ಗಾಲಿಲ್ಲೋ. ನಾನೇನು ಉಳ್ಸ್ಕೊಂತಿದ್ದಿಲ್ಲ, ನಿಮ್ಮವ್ವನೇ ಹೇಳ್ಕೊಟ್ಟಿದ್ದು ರೊಕ್ಕ ಪಕ್ಕ ಉಳಿಸ್ಕೊಂಡು ಮಡಿಕ ಅಂತೇಳಿ. ಅದ್ರಾಗ ನಾನು 500 ರೂಪಾಯಿ ಉಳಿಸ್ಕೊಂತಿದ್ದಿ ವಾರದಾಗ. ಓ, ನೀನ್ಯಾಕೆ ನಂಗೆ ಬೈತಿ? ವಾರದಾಗ 500 ರೂಪಾಯಿ ಸಿಕ್ತಿತ್ತು, ಒಂದೊಂದು ಕಿತ 1000 ರೂಪಾಯಿ ಸಿಗೋದು. ನೀನ್ಯಾಕೆ ನನಗೆ ಏನೊಳೆ ಏರಿಕ್ದಂಗೆ ಬೈತಿ? ಯಾವತ್ತಿಂಗ್ ಬೈಯಕ್ಕೆ ಹೋಗ್ಬೇಡ. ಭಾಳ ಮಾತಾಡ್ತಿ ಕಣಯ್ಯ, ಮೆತ್ಕವ್ರೆ ಅಂದ್ಬಿಟ್ಟು. ಅಲ್ಲ ಕಣ ಜಯಮ್ಮ, ನನ್ನ ಮಗ ಬಂದ ತಕ್ಷಣ ನನ್ನ ಮಗ ಸುಳ್ಳು ಹೇಳ್ತೀಯಲ್ಲ ನೀನು. ಹಾಂ, ಅವ್ವ ಮಗುಂಗ ತಂದಿಡ್ತೀಯಲ್ಲ, ಎಂಥ ಜಾಟ್ ಕೊಟ್ಟೋಳೆ ನೀನು. ನೀನು ಉದ್ದಾರ ಆಗಕ್ಕಿಲ್ಲ ಬುಡ ಎಣ್ಣ ನೀನು. ಹಾಂ, ನೀನೇನೋ ಒಳ್ಳೆಯವಳು ಅನ್ಕೊಂಬಿಟ್ಟಿದಿ, ನೀನು ಒಳ್ಳೆಯವಳಲ್ಲ, ಭಾಳ ಕೆಟ್ಟೋಳೆ ನೀನು. ಆದ್ರೂ ಭಾಳ ಐತಿ ಬಿಡು ನಿಂದು. ನಾವು ನೋಡ್ತಾನೆ ಇವಿ. ಬೆಂಕಿಲತ ಬಂದದ್ಕ ಒಂಚೂರು ಪರವಾಗಿಲ್ಲ, ಇಲ್ಲ ಅಂದ್ರೆ ನಮ್ಮ ಮನೆ ಎಕ್ ಕೊಡ್ಸ್ ಮಾಡ್ಬಿಡ್ತಿದ್ದೆ ನೀನು. ಅತ್ತಿಯವರು ನೀವೇ ನನ್ನ ಮೇಲೆ ಎತ್ತಾಗ್ತಿದ್ದೀರಾ? ಅದ ನೀವ ತಾನೇ ಹೇಳ್ತಿತ್ತು 500 ರೂಪಾಯಿ ಎತ್ತಿಟ್ಕ ಎತ್ತಿಟ್ಕ ಯಾವ್ದಾರು ಬರುತ್ತ ಅಂತೇಳಿ. ನೀವು ಹೇಳಿದ್ರಿ ಅಂತ ನಾನು ಎತ್ತಿಟ್ಕೊಂತಿತ್ತು. ಸುಮ್ ಸುಮ್ ಎತ್ತಿಟ್ಕೊಳಕ ನಂಗೇನು ಹುಚ್ಚಿಡ್ತೈತೇನ? ಅಯ್ಯೋ ರೀ ರೀ ರೀ, ನಿಮ್ಮ ಉಲ್ಟಾ ಹೊಡೆಯಕತ್ತಾಳ ಕಣಪ್ಪ. ನಾನು ಹೇಳ್ತಿರೋದು ದಿಟಾನೆ. ನಿಮ್ಮ ಅವ್ವನೇ 500 ರೂಪಾಯಿ ತಿಂಗ ತಿಂಗ ಒಯ್ದು ವಾರಕ್ಕೆ 1000 ಉಳ್ಕೊಳುತ್ತೆ, ಎತ್ತಿಟ್ಕೊ, ತಿಂಗ್ಳಿಗೆ 4000 ಆಗುತ್ತಂತ ಆಯವ್ವನೇ ಹೇಳಿದ್ದು. ನಾನು ಅದನ್ನ ಆಕಿಗೆ 2000, ನಾನು 2000 ಮಡಿಕಂತಿದ್ದ ದೀಟಾಲು ಕಣಪ್ಪ, ನನ್ನ ಹಣೆಗೂ ನಿನ್ನ ಹಣೆಗೂ.
ನೀನು ಉದ್ಧಾರ ಆಗಕ್ಕಿಲ್ಲ ಕಣೆ, ಉದ್ಧಾರ ಆಗಕ್ಕಿಲ್ಲ. ಮಂದಿ ರೊಕ್ಕ ತಿಂದೋಳು, ಥು ನಿನ್ ಜನ್ಮಕ್ಕ. ಇನ್ಮ್ಯಾಗ ಕೂಲಿ ರೊಕ್ಕ ಬೆಂಕಿಲ ತನ ಕೊಡ್ತಾಳ, ನಾನು ಆಕಿ ಕೈ ಹಾಕ ಕೊಡ್ತೀನಿ. ಊರು ಹೆಂಗಸ್ರು ನಾನೇ ಕೇಳ್ತೀನಿ ಎಷ್ಟು ಕೊಟ್ಟಾಳ ಅಂತೇಳಿ. ಹಾಂ, ಅವಳಾದ್ರೂ ಬಿಡಕ್ಕಿಲ್ಲ, ನೀನಾದ್ರೂ ಬಿಡಕ್ಕಿಲ್ಲ. ಇವಾಗ ತಪ್ಪು ನರ್ವು ನಮ್ಗೆ ಆಗೈತಿ. ನಿನ್ ಕೈಯಾಗ ರೊಕ್ಕ ಕೊಟ್ರೆ ಕೂಲಿ ಹೆಣ್ಮಕ್ಳದು ಎಷ್ಟು ತಿಂದು ಎಕ್ಕುಡ್ಸ್ ಮಡಗಿದ್ಯತ್ತು ನಿನ್ ಜನ್ಮಕ್ಕ. ಉದ್ಧಾರ ಆಗಕ್ಕಿಲ್ಲ ಕಣೆ, ಉದ್ಧಾರ ಆಗಕ್ಕಿಲ್ಲ. ಸತ್ತಾಗ ಒಂದು ತೊಟ್ಟು ನೀರು ಬಿಡೋಕೆ ಯಾರು ಇಲ್ದೈತಾರ ನಿನ್ಗೆ. ನಿನ್ಗೆ ಎಗ್ಲು ಕೊಡಕ್ಕೂ ಯಾರು ಇಲ್ದೈತಾರ. ಇಂಥ ಮಾತ್ಗಳು ಇಂಥವ ಆಡ್ಕೊಂಬಂದಿ ಅಂದ್ರ.
ಅರೇ, ನಿನ್ನ ಹತ್ರ ಇನ್ನೂ ಒಂದು ಮಾತಾಡ್ಬೇಕು, ಈ ಕಡೆ ತಿರ್ಗಾ.
ಏನು ಹೇಳಲ್ಲ, ನೀನು ಹೇಳಿದ್ರೆ ಒಂದು ಅರ್ಥ ಇರುತ್ತ? ಹೇಳು, ಏನು ಹೇಳು.
ನಾನು ಈ ಮನೆಯ ಬಾಡಿಗೆ ಬಿಡುಮ ಅಂತ ಅನ್ಕೊಂಡಿನಿ. ಈ ಮನೆಯ ಬಾಡಿಗೆಗಿಟ್ಟು ನಿಂದ ಹೆಂಗಿದ್ರು ಗುಡಿಸ್ಲೈತಲ್ಲ, ನೀನು ಹುಟ್ಟು ಬೆಳೆದು ಮನೆ ನನ್ಗೆ ಭಾಳ ನೆನಪೈತಿ. ನನ್ಗೆ ಆ ಮನೆ ಅಂದ್ರೆ ಇಷ್ಟ, ಆ ಮನೆ ಅಂದ್ರೆ ಇಷ್ಟ ಅಂತೀಯಲ್ಲ, ಸುಮ್ಕ ಆ ಮನೆಗ ಹೋಮ. ಆಕಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದಾಗ ಈ ಗುಡಿಸ್ಲಾಗ ಪಾಪ ಇದ್ದಿದ್ದು ಅಂದ್ಬಿಟ್ಟು ನನ್ನ ಮನೆ ಹತ್ರ ಈ ಕಡೆ ಗುಡಿಸ್ಲು ತೋರಿಸ್ತೀರ ನೀನು ಯಾವಾಗಲೂ. ಆ ಗುಡಿಸ್ಲಾಗ ಇರುಮ, ಏನಂತಿ?
ಏ ಬೆಂಕಿಲತ, ನೀನು ಹೇಳ್ತಿದ್ದಿದ್ದು ದಿಟ ಏನೇ? ಹಾ, ನಾವು ಗುಡಿಸ್ಲುಕೋಮ? ಅಯ್ಯೋ, ನನಗಂತೂ ಆ ಮನ್ಯಾಗ ಹುಟ್ಟು ಬೆಳ್ದಿರೋದು ನಾನು ಭಾಳ ನೆನ್ಪೈತಿ ಕಣೆ. ನಂಗೆ ಆ ಗುಡಿಸ್ಲಾಗ ನನ್ಗೆ ಹಳೆ ಕನಸು, ನನ್ನ ಜೀವನ ಎಲ್ಲ ನೆನಪಿಗೆ ಬರುತ್ತಾ. ನಾನು ಪಟ್ಟ ಕಷ್ಟ, ನಾವಿದ್ದು ಜೀವನ ಎಲ್ಲ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ನಾವೇನೋ ಇವತ್ತು ರೊಕ್ಕ ಮಾಡೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಅಂಥದಿಂದಾಗ ಆ ಮನೆಯಾಗಿದ್ದಿದ್ದು ಖುಷಿ ಈ ಮನೆಯಾಗ ನನ್ಗೊಂದು ಚೂರು ಕಾಣಿಸ್ತಿಲ್ಲ. ನನಗಂತೂ ನೀನು ಅಂದಿದ್ದು ನೋಡಿ, ಅದ್ರಾಗ ಬೇರೆ ಜೋಳದ ರೊಟ್ಟಿ ಬಡಿಬೇಕಾರ ನಮ್ಮವ್ವ ನಾವೆಲ್ಲ ಕುಂದ್ರತಿದ್ದೋ. ಆ ನಮ್ಮವ್ವ ರೊಟ್ಟಿ ಬಡ್ದು ಹಾಕೊಡೋಳು, ಮತ್ತು ಚೋಳೆಕಾಯಿ ಪಲ್ಯ ಮಾಡಿದ್ರ ಒಲೆಯಾಗ ಮಾಡೋಳು. ನನ್ಗೆ ಅವೆಲ್ಲ ನೋಡೋಕೆ ಎಷ್ಟು ಚಂದ ಇರ್ತಿತ್ತು. ನಿಜ ಹೇಳ್ತಿದ್ಯಾ? ನಿಜ ಹೇಳ್ತಿದ್ದೆ ಬೆಂಕಿಲತ ನೀನು? ನಿನಗೂ ಅದೇ ಮನೆ ಇಷ್ಟ ತಾನೇ?
ಹೌದು ಕಣಪ್ಪ, ಹೆಂಗಿದ್ರು ಈ ಮನೆಯ ಬಾಡಿಗೆ ಬಿಟ್ಬಿಡುಮ.
ಕೊಟ್ರೆ ಒಂದು 5,000 ಕೊಡ್ತಾರ. ಆದ ತಿಂಗ್ಳಿಗೆ ನಮ್ಗೆ ಮನೆ ಖರ್ಚು, ರೇಷನ್ ಎಲ್ಲ ಆಗುತ್ತಾ. ಬಾಡಿಗೆ ಮನೆ ಇದು ಹಂಚಿನ ಮನೆ ಆಗಿದ್ರೇನು, ತಾರಸಿ ಮನೆ ಆಗಿದ್ರೇನು, ಸಡ್ಡಾಗಿದ್ರೇನು, ಎಲ್ಲೋದ್ರೂ ಜೀವನ ಇರುತ್ತೆ. ಆದ್ರೆ ಸಡ್ಡಾಗಿರೋ ನೆಮ್ಮದಿ ಈ ಮನೆಯಾಗಿಲ್ಲ. ನನಗೂ ಚಿಕ್ಕ ಮನೆಯಾಗಿದ್ದ ನೆಮ್ಮದಿ ಈ ಮನೆ ದೊಡ್ಡ ಮನೆ ಆಗಿಲ್ಲ. ಸುಮ್ಕಾಯಿ ಮನೆ ಬಾಡಿಗೆ ಬಿಟ್ಬಿಡುವ. ನಾನು, ನೀನು, ಅತ್ತೆ, ಅಜಯಮ್ಮಕ್ಕ ಮತ್ತು ಅವ್ರ ಮಕ್ಕಳು, ನಮ್ಮ ಮಕ್ಳು ಅನ್ಕ ಅವನ ಎಲ್ಲರೂ ಒಟ್ಟಿಗೆ ಆ ಸಡ್ಗೋಮ ಏನಂತಿ? ಅಲ್ಲ, ಈಡ್ ದೊಡ್ಡ ಮನೆ ಬಿಟ್ಟು ಸಡ್ಗೋಮ ಅಂತಾಳಲ್ಲ. ನಾನು ಸಡ್ಡಲ್ಲಿ ಚಾಕ್ರಿ ಮಾಡಿ ಮಾಡಿ ಸಾಕಾಗೈತೆ ಅಂದ್ಬಿಟ್ಟು ಫಸ್ಟು ಸೈಡ್ ತಕ್ಕಂದು ಈ ಅಪ್ಪ ಕೊಟ್ಟಿದ್ದೆಲ್ಲ ಉಳಿಸ್ಕೊಂಡು, ರೊಕ್ಕ ಪಕ್ಕ ಉಳಿಸ್ಕೊಂಡು ನಾನು ಕೂಲಿ ಯಾಕೆ ಮಾಡಿ ಆಗ ಹಾಂ ಮದುವೆ ಆದಾಗ ಏನು ಇಲ್ಲ ಅಂದ್ಬಿಟ್ಟು ಎಲ್ಲ ನಾನು ಈ ಮನೆ ಉಳಿಸ್ಕಂದ್ರ ಮಾಡ್ಕಂದ್ರ ಈ ಮನೆನ ಬಾಡಿಗೆ ಕೊಡುಮ ಅಂತಾಳಲ್ಲ ಈ ಲೌಡಿ ಮುಂಡೆ ಈಕಿ. ಏಟೈತಿ ಈಕೀಗ? ಅಲ್ಲ, ಈ ಲತಮ್ಮಂಗ ಏಟ್ ಬುದ್ಧಿ ಐತೆ. ಹಾಂ, ರೊಕ್ಕ ಉಳ್ಸುಮ, 5,000 ರೂಪಾಯಿ ಅದ್ರಾಗ ಬರುತ್ತಾ ಬಾಡಿಗೆ, ಅದ್ರಾಗ ನಾವು ಸಡ್ಡಾಗ ಇರುಮ ಅಂತಾಳಲ್ಲ. ಏಟೈತಿ ಬುದ್ಧಿ ಇತ್ಕ, ಭಾಳ ಬುದ್ಧಿವಂತ ಆಗುತ್ತಾ. ನಾನು ಹೆಂಗಿದ್ರು ಹುಟ್ಟು ಬೆಳೆದ ಮನೆ ಅಂದ್ರ ನನ್ನ ಗಂಡನವ ಮತ್ತು ನಮ್ಮಮ್ಮನವ ಅಕ್ಕ, ಇದು ಅಣ್ಣ, ಅಕ್ಕ, ತಮ್ಮ, ಅದಕ್ಕೆ ಸಂಬಂಧಿಕರಿಗೆ ಮದುವೆ ಮಾಡ್ಕೊಂಡ್ರು ನನ್ನ. ಅದಕ್ಕೆ ನಾನು ಹುಟ್ಟು ಬೆಳೆದ ಮನೆ ಅದು. ಮೊಮ್ಮಗಳು ಅಂದ್ಬಿಟ್ಟು ನಮ್ಮ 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 ತಾತ ಎಲ್ಲ ಅದ ಮನೆಯಾಗ ಬೆಳೆಸಿದ್ರು ನನ್ನ. ಆದ್ರೂ ಮನೆಗೆ ಹೋಗಕ್ಕೆ ಭಾಳ ಖುಷಿ ಐತಿ ನನಗಂತೂ. ಹೆಂಗೋ ಒಳ್ಳೇದಲ್ಲವ.
ಯವ್ವ ಯವ್ವ, ನೋಡಂಗೆ ನೋಡಂಗೆ, ನೀನು ಹುಟ್ಟು ಬೆಳೆದ ಮನೆ, ನಾನು ಹುಟ್ಟು ಬೆಳೆದ ಮನೆ ಎರಡೂ ಒಂದೇ ಕಣಂಗೆ. ನೀನು ಹಾಂ ಮೊಮ್ಮಗಳಾಗಿದ್ದೆ, ನಾನು ಮೊಮ್ಮಗನಾಗ ಇದ್ದೀನಿ ಆ ಮನೆಯಾಗ, ಮರಿ ಮೊಮ್ಮಗನಾಗ ಹುಟ್ಟೀನಿ. ನಂಗೆ ಭಾಳ ಖುಷಿ ಐತಿ ಕಣಂಗೆ. ಆ ಗುಡಿಸ್ಲುಗ ಹೋಗೋಣಂಗೆ. ಒಪ್ಕೆಂಗೆ ಒಪ್ಕೆಂಗೆ, ನಿನ್ನೊಪ್ಕೆನೆ ಭಾಳ ಬೇಕಾಗಿರೋದು, ಒಪ್ಕೆಂಗೆ.
ಏನ ಮತ್ತೆ ಒಪ್ಕೊಂಡ್ರು? ನಾನು ಒಪ್ಕೊಳಕಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ. ಓ, ಅದೇನೋ ಅಂತಾರಲ್ಲ, ಆ ಮನೆ ಚಾಕ್ರಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈಡ್ ದೊಡ್ಡ ಮನೆಗೆ ಬಂದು ನಾವು ಬಾಡಿಗೆ ಮನೆಗೆ ಹೋಗ್ಬೇಕು. ನಾನು ಒಪ್ಕೊಳಕಿಲ್ಲ, ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ. ನಾನು ಇದ ಮನೆ ಆಗಿರ್ತೀನಿ. ಹ್ಞೂ, ಏನು ಅವರಪ್ಪನ ಮನೆ ಕಟ್ಸೋಳ ಏನ ಈಕಿ? ಓಹೋ, ಏನು ಲೆಕ್ಕ ಹಾಕ್ತಾಳೆ ನೋಡೋಣ.
ನಿನ್ನೊಪ್ಕೆ ಇಲ್ಲಿ ಯಾರು ಕೇಳ್ತಾವ್ರ? ನಾವ್ ಹೇಳ್ದಷ್ಟು ಒಪ್ಕೊಬೇಕಷ್ಟೇ, ಜಾಸ್ತಿ ವಾದ ಬೇಕಾಗಿಲ್ಲ. ನಾನು ನಮ್ಮ ಅವ್ವನ ಒಪ್ಕೆ ಕೇಳ್ತಿರೋದು, ನಿನ್ನ ಒಪ್ಕೆ ಯಾವ ಲೌಡಿ ಮುಂಡೆನೂ ಕೇಳ್ತಿಲ್ಲ, ಯಾವ ಲೌಡಿ ಮಗನೂ ಕೇಳ್ತಿಲ್ಲ. ನಾವು ನಮ್ಮ ಅವ್ವ ಒಪ್ಕೊಂಡಾಯ್ತು ಅಷ್ಟೇ. ಓ, ಏನು ಹುಟ್ಬೇಕಾರೆ ಬರ್ಬೇಕಾರೆ ಕುಬೇರ್ಗಿತ್ತಿ ಆಡ್ದಂಗೆ ಆಡ್ತಾಳ ಈಕಿ. ಹಾಂ, ಎಲ್ಲನೂ ಅನ್ಸರ್ಸ್ಕೊಂಡು ಹೋಗ್ಬೇಕು. ಅವಳು ಹೇಳಿದ್ರಾಗ ಏನು ಅರ್ಥ ಇಲ್ಲ, ಅರ್ಥ ಐತಿ ತಾನ? ಹಾಂ, 5,000 ಬಾಡಿಗೆ ಬಂದ್ರೆ ಹೆಂಗಾರು ನಮ್ಮ ಮನ್ಯಾಗ ಸಾಮಾನ್ಗೆ ಆಗ್ತಾವ. ಹಾಂ, ತಿಂಗ್ಳಿಗೆ 5,000 ರೂಪಾಯಿ ಸಂತೆ ಬರ್ತಾವ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಜೀವನನ. ಅವಳು ಹೇಳ್ದಂಗೆ ಕೇಳು.
ಸರಿಯಾಗಿ ಹೇಳ್ದೆ ಕಣಯ್ಯ. ಇರಯ್ಯ, ನಾನು ಲಕ್ಷ್ಮಕ್ಕನು ಕೇಳಿ ಬರ್ತೀನಿ. ಹೆಂಗಿದ್ರು ರೊಕ್ಕ ಏನಾರು ಇದು ಬಾಡಿಗೆಗೆ ಯಾರು ಸಿಗ್ತಾರ ಕೇಳಿ ಬರ್ತೀನಿ ಇರು. ಯಾವ ಈ ಅಮ್ಮನ ಜೊತೆ ನೀನ ಮಾತಾಡು, ನಂಗಂತೂ ಈಕೆ ಜೊತೆ ಮಾತಾಡೋಕೆ ಒಂಚೂರು ಇಷ್ಟ ಇಲ್ಲ, ಭಾಳ ಮಾತಾಡ್ತಾಳೆ ಇವಮ್ಮ.
ಸರಿ ಲತಾ, ಲಕ್ಷ್ಮಿಗೆ ಹೇಳೋ ಹೋಗಿ. ಹಾಂ, ಬಾಡಿಗೆಗೆ ಯಾವ್ದಾರು ಇದ್ರೆ ಹೇಳು ಅಂತನ್ನು. ಹಾಂ, ಬಾಡಿಗೆ ಯಾವ್ದಾರು ಕೊಟ್ಬಿಟ್ಟತ್ತಾಗ ನಾವು ಗುಡ್ಸ್ಲುಗ ಹೋಮಂತ ಹೇಳಿ ಬರೋ ಹೋಗಿ.
ಹ್ಞೂ ಸರಿ ಕಣಪ್ಪ, ಇರಪ್ಪ, ಹೇಳಿ ಬರ್ತೀನಿ. ಅಲ್ಲ, ಈಗ ನನಗಿಂತ ಆಕಿ ನೆನೆ ಮೊನ್ನೆ ಬಂದವಳೆ ಹೆಚ್ಚಾಗ್ಬಿಟ್ರಲ್ಲ ನಿಮ್ಮಿಬ್ರಿಗೂ. ಮತ್ತೆ ನೋಡಿ ಏನು ಕಿಸ್ಕೊಂಡ್ ಕುಂತವಳ ಗುಡಿಸ್ಲುಗಮ್ಮ ಅಂತ ತಕ್ಷಣ. ಅದ ನಮಗಿಂತ ಮಂದಿನ ಹೆಚ್ಚಾಗೋದು. ನಾವು ಇರೋ ಮಾನ ಮರ್ಯಾದೆ ಉಳ್ಸ್ಕೊಂಬೇಕಲ್ಲ ಅಂತ ಈಡ್ ದೊಡ್ಡ ಮನೆ ಕಟ್ಟಿ ಈಡ್ ದೊಡ್ಡ ಮನೆಗೆ ಬಂದ್ರೆ ನೀವು ದುರಂಕರದಿಂದ ಆಡ್ತೀರೇನ? ಇರೋ ಜಾಗದಾಗ ಮನೆ ಕಟ್ಕೊಂಡು ಆರಾಮಾಗಿರುಮ ಅಂತೇಳಿ ಬಂದ್ರೆ ನಿಮ್ದು ಇದಾಗ್ಬಿಡ್ತು. ಹೆಂಗಾರು ಮಾಡ್ಕೊಂಡವ್ರಿ.
ಆದ್ರೂ ನೀನು ಏನಾರು ಅನ್ಕ ರೆಡ್ಡಿ, ನಿಜವಾಗ್ಲೂ ಹೇಳ್ತೀನಿ, ಬೆಂಕಿಲತ್ತ ನಿನ್ನ ಜೀವನನ ಉಳಿಸ್ತಾಳ. ನಾನಂತ ಇದು ಬರ್ಕೊಡ್ತೀನಿ. ದಿನ ಹೋಗ್ತಾ ಹೋಗ್ತಾ ಹುಡುಗಿ ಯಾಕೋ ಭಾಳನೇ ಇಷ್ಟ ಆಗ್ತೈತಿ. ಸರಿ ತಗೋ, ಅದೇನು ಮಾಡೋರಿ.
ಹೌದು ಕಣಂಗೆ, ಆ ಬೆಂಕಿ ಲತದ ಮ್ಯಾಗ ನನ್ಗೆ ಭಾಳ ನಂಬಿಕೆ ಐತಿ. ಒಂದಲ್ಲ ಒಂದಿನ ನನ್ನ ಕೈ ಹಿಡ್ದ ಹಿಡಿತಾಳ ಅಂತೇಳಿ. ಗುಡಿಸ್ಲಾಗ ಹೋಮ ಸುಮ್ನಿರು. ಹ್ಞೂ, ಅಲ್ಲ ಇದ್ರ ಭಾಳ ನೆಮ್ಮದಿಯಾಗಿರ್ತೀವಿ. ಸುಮ್ಕ ದೊಡ್ಡ ಮನೆ ಅನ್ಕಂಡು ಹೋಗ್ಬಾರ್ದು, ನೆಮ್ಮದಿ ಇರಕ್ಕಿಲ್ಲ. ಸುಮ್ಕ ಜಗಳನ ಮಾಡ್ಕೊಂಡಿರ್ಬೇಕು. ನೆಮ್ಮದಿಯಾಗಿರ್ಬೇಕಂದ್ರೆ ಗುಡಿಸ್ಲಾ ಸರಿ. ಅಲ್ಲ ಹೋಗಮ್ಮ ಸುಮ್ನಿರು.
ಸರಿ ಇರಪ್ಪ, ಜಯಮ್ಮ ಮುನ್ಸ್ಕೊಂಡಿರ್ತಾಳ, ಹೋಗಿ ಸಮಾಧಾನ ಮಾಡ್ಬತ್ತೀನಿ ಇರು.
ಸರಿ ಹೋಗಿ ಹಂಗೆ ಅರ್ಥ ಮಾಡಿ ತಿಳಿಸು. ಹೋಗಿ ಬಾಡಿಗೆ ಮನೆ ಇದ್ರಾಗ ಏನು ಬಾಡಿಗೆಕ ಹೋಗ್ತಾವಿ, ಸ್ವಂತ ಮನೆ ಹಾಕಿ ಚಿಕ್ಕದಾಗಿದ್ರ ಚೊಕ್ಕವಾಗಿರ್ತೀವಿ, ಚೆನ್ನಾಗೂ ಇರ್ತೀವಿ. ನಡಿ, ಹೇಳೋಗಿ ಹೋಗಿ. ನಾನು ಹಂಗ ಲಕ್ಷ್ಮಿ ಮಾತಾಡ್ಸಿ ಹೋಗ್ತೀನಿ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ.
ಓ ಲತಾ, ನೀನೇನ? ಎದಕ್ಕ ಬೆಳ್ ಬೆಳಗ್ಗೆ ಬಂದಿ ಕೂಗಕ್ಕ?
ಅಯ್ಯೋ ನಮ್ಮ ಮಾಯಪ್ಪ ಕೂಲಿ ಥೂ, ಕೂಲಿ ರೊಕ್ಕನೇ ಇಸ್ಕೊಳ್ಳಿಲ್ಲ ನೋಡ ಅಮ್ಮನ ಜೊತೆ ಜಗಳ ಮಾಡ್ಕೊಂಡು. ನಿನ್ನ ಹತ್ರ ಏನೋ ಕೇಳಕ್ ಬಂದ ಕನಕ, ಈ ಬಾಡಿಗೆ ಮನೆ ಇದು ಬಾಡಿಗೆ ಯಾರು ಕೇಳ್ಕೊಂಬಂದ್ರ ಬಾಡಿಗೆ ಐತಾ ಅಂತೇಳಿ, ಹಾಂ ನಮ್ಮ ಮನೆನ ಕೊಡ್ತೀವಿ ಅಂತೇಳು.
ಅಲ್ಲ ಕಣೆ, ನೀನ್ ಇದ್ದಿದ್ ಮನೆನ ಬಾಡಿಗೆ ತಾನೇ, ಇಲ್ಲಿ ಯಾವ ಬಾಡಿಗೆ ಕೊಡ್ತೀಯ? ಹಾ ಲತಾ, ಯಾವ ಮನೆ ಬಾಡಿಗೆ ಕೊಡ್ತಿ?
ಅಯ್ಯೋ ಆ ಮನೆ ಅಲ್ಲ ಕನಕ, ಇದು ನಾವಿವೆಲ್ಲ ಆ ಮನೆ ಕೊಟ್ಟು ನಾವು ಗುಡಿಸ್ಲುಗೋಮ ಅನ್ಕೊಂಡಿವಿ. ಸುಮ್ಕ ದೊಡ್ಡ ಮನೆ ನಮಗೆ ಬೇಡ. ಯಾಕೆ ಸುಮ್ಕ ದೊಡ್ಡ ಮನೆ ಆಗಿದ್ರೆ ಜಗಳ ಬಂದ ಬರ್ತಾವ, ನಾವು ದೊಡ್ಡ ಮನೆ ಬೇಡ, ನಮ್ಮ ಮನೆಗ ನಾವು ಹೋಗ್ತೀವಿ, ಅದಕ್ಕೆ ಗುಡಿಸ್ಲಾಗಿರುಮ ಅಂತ ಅನ್ಕೊಂಡಿವಿ ಕಣ.
ಹೌದೇನಾ? ಹ್ಞೂ ಸರಿ, ಹೋಗಿರ್ರಿ. ಹಾ, ಗುಡಿಸ್ಲಾಗಿರೋ ನಿಮ್ದಿ ಈ ದೊಡ್ಡ ಮನೆಯಾಗಿರಕ್ಕಿಲ್ಲ, ಆರಾಮ ಖುಷಿ ಖುಷಿಯಾಗಿರ್ರಿ.
ಹ್ಞೂ ಕನಕ, ಅದಕ್ಕೆ ಹೇಳೋಮ ಅಂತ ಬಂದು ಯಾರು ಬಾಡಿಗೆ ಕೇಳಿದ್ರ ಇದು ಮನೆ ಐತಿ ಅಂತ ಹೇಳು. ಒಂದು 5,000 ರೂಪಾಯಿ ಬಾಡಿಗೆಗೆ ಒಪ್ಕಂದ್ರೆ ಒಂದು 5-6 ಸಾವಿರ ರೂಪಾಯಿಗೆ ಸುಮ್ಮನೆ ಕೊಟ್ಬಿಟ್ಟು ಗುಡಿಸ್ಲಾಗ ಹೋಗಿರಮ ಅಂತ ಅನ್ಕೊಂಡಿವಿ.
ನಿಂಗೆ ಇರೋ ಒಳ್ಳೆ ಬುದ್ಧಿಗೆ ಒಳ್ಳೇದಾಗುತ್ತೆ ತಗೊಳ್ಳಿ. ಎಲ್ಲಾರನ್ನೂ ಚೆನ್ನಾಗಿ ಯೋಚನೆ ಮಾಡ್ತೀಯ, ಹೆಂಗೋ ಒಳ್ಳೇದಾಗುತ್ತೆ ಬಿಡು. ನೋಡಿದ್ರಲ್ಲ ವೀಕ್ಷಕರೇ, ಜಯಮ್ಮನ್ ಕೊಬ್ಬು ಇಳಿಸ್ಬೇಕಂದ್ರೆ ಈ ಮನೆಯಾಗಿದ್ರೆ ಆಗಕ್ಕಿಲ್ಲ, ಗುಡಿಸ್ಲಕ್ಕ ಕರ್ಕೊಂಡು ಹೋಗ್ಲಿ, ಅವಳ ಕೊಬ್ಬೆಲ್ಲ ಅರಗ್ತಾವ. ಅಡಗ್ಲಿ ಅಡಗ್ಲಿ, ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಯಾಕೆ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.